ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ಕೂಡ ಒಂದು ಬ್ಲೌಸ್ ಸಾರಿ ಡ್ರೆಸ್ ಕಟ್ಟಿಂಗ್ ಮಾಡ್ಕೊಂಡಿದ್ದೀನಿ. ಒಂದು ಬೋಟ್ ನೆಕ್ ಸ್ಟಿಚಿಂಗನ್ನು ತೋರಿಸ್ಬೇಕು ಅಂತ ಇದು ಕ್ಯಾನ್ವಾಸ್ ಕಟ್ಟಿಂಗ್ ಮಾಡಿಕೊಂಡು ಪೇಸ್ಟಿಂಗನ್ನು ಮಾಡ್ಕೊಂಬಿಟ್ಟಿದ್ದೀನಿ. ತೋರಿಸ್ತೀನಿ, ಇದು ಫ್ರಂಟು ಮತ್ತು ಬ್ಯಾಕು ತೋರಿಸ್ತೀನಿ ನಾನು ಯಾವ ರೀತಿ ಸ್ಟಿಚಿಂಗ್ ಮಾಡ್ತೀನಿ ಅಂತ ಇದ್ರೂ ಕೂಡ ತೋರಿಸ್ತೀನಿ. ಅದಕ್ಕೂ ಮುಂಚೆ ನಾನು ಇವತ್ತು ಮತ್ತೆ ನಾನು ಏನು ಮಾಡಿದೆ, ಇದನ್ನು ತೊಗೊಂಬಂದೆ. ಇದನ್ನು ಮಾಡೋದಕ್ಕೆ ಅಂದ್ಬಿಟ್ಟು Thread piping ಮಾಡೋದಕ್ಕೆ ಅಂದ್ಬಿಟ್ಟು ಬಟ್ಟೆ ತಂದೆ. ಇದೊಂದು ಸ್ವಲ್ಪ ಚೆನ್ನಾಗಿದೆ ಫ್ರೆಂಡ್ಸ್. ನಾನು ಇದನ್ನು ಸುನೀಲ್ ಸ್ಟೋರಲ್ಲಿ ತೊಗೊಂಬಂದೆ. ಕ್ವಾಲಿಟಿ ಚೆನ್ನಾಗೈತೆ, ಟಿಶ್ಯೂ ಥರ ಚೆನ್ನಾಗಿದೆ, ಇದು ಇಷ್ಟ ಆಯಿತು ನನಗೆ. ಇದು ಬಂದು ನನಗೆ ಸಿಕ್ಕಿದ್ದು ಎಂಬತ್ತು ರೂಪಾಯಿ ಮೀಟರ್, ಪರವಾಗಿಲ್ಲ, ತೊಗೊಬೋದು. ಹಂಗಾಗಿ ನಾನು ಇದನ್ನು ನಾಲ್ಕು ಎರಡೆರಡು ಮೀಟ್ರ್ ತೊಗೊಂಬಂದೆ. ನನ್ನ ಹತ್ರ ತುಂಬ ಖಾಲಿ ಆಗಿಬಿಡುತ್ತೆ ಫ್ರೆಂಡ್ಸ್. ಒಂದು ಪೀಸ್ ಈ ಥರ ಮಾಡಿಟ್ಕೊಂಡ್ರೆ ಮಿನಿಮಮ್ ಒಂದು ಹದಿನೈದು ಬ್ಲೌಸ್ಗೆ ಅಷ್ಟೇ ಕೊಡೋಕ್ಕಾಗೋದು. ಎರಡು ರೋಲ್ ಎರಡು ರೋಲನ್ನು ನಾನು ಒಂದು ಬ್ಲೌಸ್ಗೆ ಒಂದೊಂದು ಒಂದು ಕಾಲು ಇಂಚು ಒಂದು ಕಾಲು ಇಂಚು ಇಷ್ಟು ಒಂದು ಬ್ಲೌಸ್ಗೆ ಬೇಕಾಗುತ್ತೆ. ಹಂಗಾಗಿ ಖಾಲಿ ಆಗಿಬಿಡುತ್ತೆ. ಯಾವ ರೀತಿ ಸ್ಟಿಚ್ ಮಾಡ್ಕೊಳೋದು ಅಂತ ತೋರಿಸ್ತೀನಿ ನೋಡಿ. ನೋಡಿ ಯಾವ ರೀತಿ ಮಾಡ್ಕೊತೀನಿ ಆ ಥರ ಅಂತ ತೋರಿಸ್ತಾ ಇದ್ದೀನಿ. ಆಲ್ರೆಡಿ ನಾನು ಒಂದು ಸಲ ತೋರಿಸಿದ್ದೀನಿ. ತುಂಬ ಜನ ಕಟ್ಟಿಂಗ್ ಮಾಡಬೇಕಾದ್ರೆ ಇದು ಯಾವ ರೀತಿ ಮಾಡ್ಕೊಂಡಿದ್ದೀರಾ ಅಂತ ಮತ್ತೆ ಕಮೆಂಟ್ ಮಾಡ್ತಿದ್ರು, ಅವ್ರು ನೋಡಿರಲ್ಲ ಅನಿಸುತ್ತೆ. ಹಂಗಾಗಿ ನಾನಿಲ್ಲಿ ಇದನ್ನು ಏನು ಮಾಡಿದೆ ಅಂದರೆ ಎಂಬತ್ತೆಂಬತ್ತು ಸೆಂಟಿಮೀಟ್ರು ಅರ್ದು ಒಂದು ಕಡೆ ಇಟ್ಕೊಂಡೆ ನಾನು, ಎಂಬತ್ತು ಸೆಂಟಿಮೀಟ್ರ್ ಮಾಡೋಣ ಅಂದ್ಬಿಟ್ಟು. ಇದನ್ನೇ ಏನು ಮಾಡಿದೆ, ಟೂ ಹಂಡ್ರೆಡ್ ಎರಡು ಮೀಟರ್ ಏನಿತ್ತು ಅದನ್ನು ನಾನು ಹಂಗೆ ಮಧ್ಯಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಖಾಲಿ ಆಗಿಬಿಡುತ್ತೆ ನನ್ನ ಹತ್ರ. ಇದು ಏನೋ ಡಿಫ್ರೆಂಟಾಗಿತ್ತು, ಅದಕ್ಕೆ ತೊಗೊಂಬಂದೆ gold. ಈಗ ಯಾವ ರೀತಿ ಸ್ಟಿಚಿಂಗ್ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಇಲ್ಲಿ ಒಂದೊಂದು ಮೀಟ್ರಿಗೆ ನಾನು ಕಟ್ ಮಾಡಿ ಆಲ್ರೆಡಿ ಇಟ್ಕೊಂಬಿಟ್ಟಿದ್ದೀನಿ ಎರಡು ಪೀಸನ್ನು. ಫಸ್ಟ್ ಏನು ಮಾಡಬೇಕು ಅಂತ ಅಂದರೆ ನೋಡಿ, ಇಲ್ಲೇನು ಕಟ್ಟಿಂಗ್ ಮಾಡಿಸ್ಕೊಂಬಂದಿರ್ತೀವಿ ಇದನ್ನು ಓಪನ್ ಮಾಡ್ಕೊಳ್ಳಿ. ಈ ಥರ ಓಪನ್ ಮಾಡಿಕೊಂಡು ಫಸ್ಟು ನಾವೇನು ಮಾಡಬೇಕಾಗತ್ತೆ, ಯಾವ ಕಡೆ ಆದರೂ ಸರಿ ನೀವು ಹಿಂಗೆ ಏನು ಕ್ಲೋಸ್ ಪಾಯಿಂಟ್ ಆಗಿರುತ್ತೆ, ಇಲ್ಲಿ ನಾನು ಒಂದು ಸ್ಟಿಚ್ಚನ್ನು ಹಾಕೊಂಬಂದ್ಬಿಡ್ತೀನಿ. ಇಲ್ಲಿ ಸ್ಟಿಚ್ಚನ್ನು ಹಾಕ್ಕೊಂಬಿಡ್ತೀನಿ ನೋಡಿ. ಇದನ್ನು ಯಾವ ರೀತಿ ಹೊಲ್ಕೊಬೇಕು ಅಂತ ತೋರಿಸ್ತಾ ಇದ್ದೀನಿ. ಫಸ್ಟು ನಾವೇನು ತಂದಿರ್ತೀವಿ ಅದನ್ನು ಫೋಲ್ಡಿಂಗ್ ಹೆಂಗಿರುತ್ತೋ ಹಂಗೆ ಹಿಂಗೆ ನೀಟಾಗಿ ಹಿಂಗೆ ಇಟ್ಕೊಂಡು, ಏನು ಓಪನ್ ಇರುತ್ತೋ ಈ ಕಡೆ ನೀಟಾಗಿ ಹಿಂಗೆ ಇಟ್ಕೊಂಡು ಸ್ಟಿಚ್ ಹಾಕೊಂಬಂದ್ಬಿಡಿ. ತುಂಬ ಈಸಿ ಮೆಥಡು, ಇದನ್ನೆಲ್ಲ ಮಾಡ್ಕೊಳಕ್ಕೆ ಹೋಗಬೇಡಿ, ಕನ್ಫ್ಯೂಸ್ ಎಲ್ಲ ಆಗಬೇಡಿ. ನೀಟಾಗಿ ಏನು ಕಟ್ಟಿಂಗ್ ಮಾಡಿರ್ತೀವಿ ಆ ಸೈಡಿಂದ ನೀಟಾಗಿ ಸ್ಟಿಚ್ ಹಾಕೊಂಬಂದ್ಬಿಡಿ. ಈಗ ಒಂದು ಸೈಡ್ ಈ ಥರ ಹೊಲ್ಕೊಂಡ್ಮೇಲೆ ಒಮ್ಮೆಲೆ ಓಪನ್ ಮಾಡೋಣ. ಇನ್ನೇನು ಉಳಿದಿರುತ್ತೆ ಆ ಬಟ್ಟೆಯನ್ನು ಈ ಥರ ನೀಟಾಗಿ ಓಪನ್ ಮಾಡಿಕೊಂಡು ಮತ್ತೆ ಇನ್ನೊಂದು ಲೇಯರ್ ಇರುತ್ತಲ್ಲ, ಇದು ಈಗ ಹೊಲ್ಕೊಂಡು ಇದು ಹೋಗಿದ್ದೀವಿ ಇದು ಫುಲ್ಲು. ಇನ್ನೊಂದು ಲೇಯರ್ ಏನಿರುತ್ತೆ ಅದನ್ನು ತೊಗೊಂಬಂದು ನೀಟಾಗಿ ಇಲ್ಲಿಗೆ ಇಟ್ಕೊಳ್ಳಿ. ಇಟ್ಕೊಂಡು ಇದನ್ನು ಕೂಡ ನೀಟಾಗಿ ಸ್ಟಿಚ್ ಹಾಕೊಂಬಂದ್ಬಿಡಿ.
ನೋಡಿ, ಈ ರೀತಿ ಆಗುತ್ತೆ. ತುಂಬಾ ಈಸಿಯಾಗಿ ಸ್ಟಿಚ್ ಮಾಡ್ಕೊಬೋದು ನೀವು. ನೋಡಿ, ಈ ರೀತಿ ಒಂದು ಇದು ಪಾಕೆಟ್ ಥರ ಆಗುತ್ತೆ ನೋಡಿ. ಇದು ಪ್ಲಸ್ ಏನಿರುತ್ತೆ ಈ ಥರ ಬರುತ್ತೆ, ಅದು ಈ ಥರ ಒಂದು ಲೇಯರ್ ಥರ ಆಗುತ್ತೆ, ಇದು ಬಾಕ್ಸ್ ಥರ. ಈಗ ಇದನ್ನ ಹಿಂಗೆ ಇಟ್ಕೊಳ್ಳಿ. ಇದು ಏನು ಈ ಒಂದು ಸೈಡ್ ಇರುತ್ತೆ, ಇನ್ ಇನ್ನೊಂದು ಸೈಡ್ ಇರುತ್ತೆ, ಇನ್ನೊಂದು ಕಡೆ ಸೈಡ್ ಇಲ್ಲಿರುತ್ತಲ್ಲ ಈ ಮೂಲೆ, ಈ ಮೂಲೆಯನ್ನು ತಂದು ಈ ಥರ ಹಿಂಗೆ ಇಟ್ಕೊಳ್ಳಿ. ಇದ್ರ ಮೇಲೆ ನೀಟಾಗಿ ಹಿಂಗೆ ಜೋಡಿಸ್ಕೊಳ್ಳಿ. ಜೋಡಿಸ್ಕೊಂಡು ಏನು ಮಾಡಬೇಕಾಗುತ್ತೆ, ಇದನ್ನು ನೀಟಾಗಿ ಹಿಂಗೆ ಫೋಲ್ಡ್ ಮಾಡ್ಕೊಳ್ಳಿ ಅಷ್ಟೇನೇನೆ. ಈಗ ಫೋಲ್ಡ್ ಮಾಡಿಕೊಂಡ್ರೆ ಈಗ ಒಂದು ರೋಲ್ ಥರ ಆಗುತ್ತೆ. ಇದನ್ನು ನೀಟಾಗಿ ಮಧ್ಯಕ್ಕೆ ಒಂದು ಸ್ಟಿಚ್ಚನ್ನು ಹಾಕ್ಕೊಂಬಿಡಿ. ಈ ಥರ ಮಾಡಿ ಇಟ್ಕೊಂಡ್ರೆ ನೀವು ಒಂದು ಹತ್ತು ನಿಮಿಷದಲ್ಲಿ ಈ ಥರದ್ದು ಒಂದು ರೋಲನ್ನು ಮಾಡಿ ಇಟ್ಕೊಂಬಿಡ್ಬೋದು ಫ್ರೆಂಡ್ಸ್. ಇಷ್ಟೇ, ಇದು ರೆಡಿ ಆಯಿತು. ಈಗ ಏನು ಮಾಡ್ಬೋದು ನೀವು, ಆರಾಮಾಗಿ ಇಲ್ಲಿ ಪೀಸ್ಗಳನ್ನು ಕಟ್ ಮಾಡ್ಕೊಂಡ್ರೆ ನಮಗೆ ನೀಟಾಗಿ ಸಿಗುತ್ತೆ. ಎಷ್ಟು ಫಾಸ್ಟಾಗಿ ಮಾಡ್ಕೊಬೋದು ಅಂದರೆ, ಈಗ ಇನ್ನೊಂದು ಕೂಡ ತೋರಿಸ್ತೀನಿ ನೋಡಿ. ಏನು ಈ ಪೀ ಥರ ಈ ಸ್ಕ್ವಯರ್ ನೀವು ಇರುತ್ತೆ, ಈ ಕಟ್ ಮಾಡಿಸ್ಕೊಂಬಂದಿರ್ತೀರ, ಕಟ್ ಮಾಡಿಸ್ಕೊಂಬಂದಿರ್ತೀವಲ್ಲ, ಈ ಫೋಲ್ಡಿಂಗ್ ಮಧ್ಯದಲ್ಲಿ ಇರುತ್ತಲ್ಲ, ಇದನ್ನು ನೀಟಾಗಿ ಸ್ಟಿಚಿಂಗ್ ಹಾಕ್ಕೊಂಬಿಡಿ ಇದನ್ನು ಎಡ್ಜಿಗೆ. ಮತ್ತು ಇನ್ನೊಂದು ಸಲ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಒಂದು ಸೈಡನ್ನು ಕಟಿಂಗ್ ಮಾಡಿಸ್ಕೊಂಬಂದಿರ್ತೀವಲ್ಲ, ಆ ಸೈಡಲ್ಲಿ ಫೋಲ್ಡಿಂಗ್ ಮಾಡ್ಕೊಂಡಿರ್ತೀವಿ. ಇಲ್ಲಿ ಫೋಲ್ಡಿಂಗ್ ಮಾಡಿದ್ದೀವಿ ನೋಡ್ತಾ ಇರ್ಬೋದು. ಇದು ಬಂದು ಕ್ಲೋಸ್ ಪಾಯಿಂಟು, ಇದು ಓಪನ್ ಪಾಯಿಂಟು, ಇದು ಕೂಡ ಓಪನ್ ಇರುತ್ತಲ್ಲ, ಈ ಥರ ಮಾಡ್ಕೊಳ್ಳಿ. ಈಗ ನಾವು ಮಧ್ಯದಲ್ಲಿ ಈ ಇದು ಇದು ಮಧ್ಯದಲ್ಲಿ ಒಂದು ಸಲ ಹಿಂಗೆ ಇಟ್ಕೊಂಡು ಈ ಪಾರ್ಟನ್ನು ತಗೊಂಬಂದು ಮತ್ತು ಈಗೇನು ಸ್ಟಿಚಿಂಗ್ ಹಾಕಿರ್ತೀವೋ ಈ ಪಾರ್ಟ್ ಹತ್ರ ನೀವು ಇಟ್ಕೊಂಡು ಮತ್ತೆ ನೀವು ಸ್ಟಿಚ್ಚನ್ನು ಹಾಕ್ಕೊಳ್ಳಿ. ತುಂಬ ಈಸಿಯಾಗಿ ನೀವು ಸ್ಟಿಚ್ಚನ್ನು ಮಾಡ್ಕೊಬೋದು. ಇಷ್ಟೇ ಸ್ಟಿಚ್ಚು, ಇನ್ಯಾವುದು ಸ್ಟಿಚ್ ಅಂತ ಬರಲ್ಲ. ಈಗ ಓಪನ್ ಮಾಡ್ಕೊಳ್ಳೋಣ. ಕ್ಲೀನಾಗಿ ಓಪನ್ ಮಾಡ್ಕೊಳ್ಳಿ ಈ ಥರ. ಈಗ ನೋಡಿ, ಒಂದು ಇದ್ರ ಥರ ಆಯಿತು, ಒಂದು ಜೇಬ್ ಥರ ಆಗುತ್ತೆ ಇಲ್ಲಿ. ಈಗ ಈ ಈ ಪಾರ್ಟ್, ಈ ಮೂಲೆ ಏನಿರುತ್ತೆ, ಈ ಮೂಲೆ ಒಂದು ಮೂಲೆ ಹಂಗೆ ಉಳ್ಕೊಂಡಿರುತ್ತೆ ಫ್ರೆಂಡ್ಸ್. ಅದನ್ನು ನೀಟಾಗಿ ಹಿಂಗೆ ಬಾಕ್ಸ್ ಥರ ಮಾಡ್ಕೊಳ್ಳಿ. ಇದೊಂದು ಟೋಟಲ್ ಆಗಿ ಒಂದು ಬಾಕ್ಸ್ ಥರ ಮಾಡ್ಕೊಳ್ಳಿ. ಇದನ್ನು ಫಸ್ಟು ನೀವು ಹಿಂಗೆ ಬೇಕಾದರೂ ಇಟ್ಕೊಂಡು ಹಿಂಗೆ ಬೇಕಾದರೂ ಸ್ಟಿಚ್, ಯಾವ ಥರ ಸ್ಟಿಚ್ ಮಾಡಿಕೊಂಡ್ರೂ ಏನು ತೊಂದರೆ ಇಲ್ಲ, ಕರೆಕ್ಟಾಗಿ ಇಲ್ಲಿ ಬರುತ್ತೆ ನೋಡಿ. ಹತ್ತು ಹತ್ತು ನಿಮಿಷನೂ ಬೇಕಾಗಿಲ್ಲ, ಒಂದು ಐದು ನಿಮಿಷ ಸಾಕು. ನೀವು ಈ ಥರ ಫೋಲ್ಡ್ ಮಾಡಿ ಇಟ್ಕೊಬೋದು, ಈಸಿ ಆಗುತ್ತೆ. ಮತ್ತು ಸೇವ್ ಮಾಡೋ ಜಾಗ ಕೂಡ ಸೇವ್ ಆಗುತ್ತೆ. ನಾನು ಹಂಗೆ ಮೊದಲೆಲ್ಲ ತುಂಬ್ಕೊತಾ ಇದ್ದೆ, ಇವಾಗ ಹಿಂಗೆ ಮಾಡ್ಕೊತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. Thank you friends.